ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಈ ಒಂದು ಅವಧಿಯಲ್ಲಿ ನಾವು ಮಾ ನ ಒತ್ತಕ್ಷರ, ಮಾ ಒತ್ತಕ್ಷ ಮಾನ ಒತ್ತಕ್ಷರ ಇರುವಂತಹ ಪದಗಳನ್ನು ಓದುವಂತಹ ಪ್ರಯತ್ನ ಮಾಡೋಣ. ಶುರು ಮಾಡೋಣವೇ? ಎಸ್. ಮೊದಲನೇ ಪದ, ಮೊದಲನೇ ಅಕ್ಷರ ಯಾವುದಿದು? ಅ. ಎರಡನೇ ಅಕ್ಷರ ಮಾಗೆ ಮಾ ಒತ್ತಿದೆ.
ಮ ಮ
ಏನಂತ ಹೇಳ್ಬೇಕು?
ಮ
ಮ ಮ.
ಹ ಅಮ್ಮ
ಆ, ಕೂರಿಸಿ ಹೇಳಿ, ಗಟ್ಟಿಯಾಗಿ ಹೇಳಿ.
ಅಮ್ಮ.
ಆ ಮ ಅಮ್ಮ. Very good.
ತ
ತಾಗೆ ತಲಕಟ್ಟು ತಾ, ಮಾಗೆ ಮಾವತ್ತು ಮ,
ಮ ಹ ತಮ್ಮ.
ತ ಮ ತಮ್ಮ. Very good.
ತಿ
ತಾಗುಣಸು ತಿ, ಮಾಗೆ ಮಾವತ್ತು ಮ.
ಮ ತಮ್ಮ.
ಇದು ತಾಗೆ ತಲಕಟ್ಟು ತಾ ಅಲ್ಲ, ತಾಗುಣಸು ತಿ ಇದೆ.
ತಿಮ್ಮ.
ಹಾ, ತಿ ಮ ತಿಮ್ಮ.
ತಿಮ್ಮ.
Very good.
ನ
ನಾಗೆ ತಲಕಟ್ಟು ನಾ, ಮಾಗೆ ಮಾವತ್ತು ಮ, ನ ಮ ನಮ್ಮ.
ಮ ನಮ್ಮ.
Very good. ಮುಂದಿನ ಪದ ಮೊದಲನೇ ಅಕ್ಷರ ಕಾಕೇತ್ವಾಕೆ ಮಾಗೆ ಮಾವತ್ತಿದೆ.
ಕೆ ಮ ಮಾಟ
ಒತ್ತಕ್ಷರ ಇದ್ದಾಗ ಒತ್ತಿ ಉಚ್ಚಾರ ಮಾಡಿ.
ಮ
ಮಾಗೆ ಮಾವತ್ತು ಮ,
ನು
ನುಗೆ ನಾವತ್ತಿದೆ ನು, ಕೆ ಮ ನು.
ನು ಕೆಮ್ಮಣ್ಣು.
Very good. K ಮ ನು ಕೆಮ್ಮಣ್ಣು. ಹೀಗೆ ಒತ್ತಕ್ಷರ ಇದ್ದಾಗ, ಎರಡರಲ್ಲೂ ಒತ್ತಕ್ಷರ ಇದೆ, ಒತ್ತಿ ಉಚ್ಚಾರ ಮಾಡಿ. ಮುಂದಿನ ಪದದ ಮೊದಲನೇ ಅಕ್ಷರ ಗೆ ಅಲ್ಲ ಇದು, ಗಾಕೆ ಓತ್ವ ಗೋ ಗೋ ಮಾಗೆ ಮಾವತ್ತು ಮ ಟ.
ಗೆ ಗೋ ಮ ಮ ಠ ಗೊಮ್ಮಟ.
ವೆರಿ ಗುಡ್. ಗೋ ಮ ಠ ಗೊಮ್ಮಠ. ರೈಟ್.
ತೆ
ತೇ ಅಲ್ಲ ಇದು,
ಟೆ
ನಾನು ಗುಣಿತಾಕ್ಷರ ಇದು.
ನೆ
ನಾಕೇತ್ವ ನೆ, ಮಾಗೆ ಮಾವತ್ತು ಮ
ಮ ಮ ಮ ದ ತಮ್ಮದಿ.
the. ಕೂರ್ಸೇಳಿ. ತ ಅಲ್ಲ ಇದು, ನಾಕೇತ್ವ ನೆ ಮ The.
ನೆಮ್ಮಡಿ. ನೆಮ್ಮದಿ.
Very good. ನೆ ಮ ದಿ ನೆಮ್ಮದಿ. ಯಾವ ಅಕ್ಷರ?
ಸು ಮ
ಸಾಕುಂಬೂಸು ಮಾಗೆ ಮಾವತ್ತು ಮ ನೀ ಅಲ್ಲ ಇದು.
ನಿ
ನೋಡಿ, ಏ ಹಾ ಏತ್ವ ಇದೆ, ನಾಕೇತ್ವಾನೆ ಸು ಮ ನೆ.
ನೆ ಸುಮ್ಮನೆ.
Very good. ಹೀಗೆ ಒತ್ತಕ್ಷರ ಇದ್ದಾಗ ಒತ್ತಿ ಉಚ್ಚಾರ ಮಾಡಿ. ಸು ಮ ನೆ ಸುಮ್ಮನೆ. Very good.
ಕು ಹ ಮ ಖು
ಕಾಕುಂಬೂಕು ಮಾಗೆ ಮಾವತ್ತು ಮ, ಕೂಗೆ ಕಾವತ್ತು ಖು. ನೋಡಿ, ಎರಡೆರಡು ಒತ್ತಕ್ಷರಗಳಿದ್ದಾವೆ, ಎರಡನ್ನೂ ಕೂಡ ಒತ್ತಿ ಉಚ್ಚಾರ ಮಾಡಿ. ಕು ಮ ಖು.
ಕುಮ್ಮಕು.
ಕು ಅಲ್ಲ, ಖು.
ಖು ಕುಂಹಕು.
ಕು ಮ ಖು ಕುಂ ಕುಮ್ಮಖು ಕುಮ್ಮಖು.
ಕುಮ್ಮಕು. ಕುಮ್ಮಕ್ಕು. ಕುಮ್ಮಕ್ಕು.
Very good.
ಯಾವ ಅಕ್ಷರ?
ತೆ.
ಏತ್ವಾಲ ಇತ್ವ. ಚ ಪ್ಲಸ್ ಇ ಚಿ.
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 ಮು.
ಮೂಗೆ ಮಾವತ್ತಿದೆ.
ಹು.
ಮು ವ.
ವ.
ಕೂಡ್ಸೇಳಿ.
ತುಮ್ಮ ವ.
ಚಿ ಮು ವ.
ಚಿಮ್ಮುವ.
ವೆರಿ ಗುಡ್. ಚಿ ಮು ವ, ಚಿಮ್ಮುವ. ರೈಟ್.
ಓ.
ರಸ್ವಸ್ವರ ಓ.
ಮ.
ಮೋಗೆ ಮಾವತ್ತು ಮೋ.
ಹ. ಹೆ.
ಮೇಗೆ ಮಾವತ್ತು ಮೇ. ವೆರಿ ಗುಡ್. ಓ ಮೋ ಮೇ.
ಹೊಮ್ಮೊಮ್ಮೆ.
ವೆರಿ ಗುಡ್. ಓ ಮೋ ಮೇ, ಒಮ್ಮೆ. ರೈಟ್. ಬಾನ ಗುಣಿತಾಕ್ಷರ.
ಬಿ.
ಬಿ ಅಲ್ಲ, ಬಾಗೆ ಓತ್ವ ಇದೆ. ಬೋ.
ಬೋ. ಹ.
ಮಾಗೆ ಮಾವತ್ತು ಮ.
ನ.
ನ.
ರ.
ರಾನ ಇದು ಅವರ್ಗೀಯ ವ್ಯಂಜನ ಹ.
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 ಲಿ.
ಲೀಗೆ ಳವತ್ತು ಳಿ. ಬೊ ಮ ನ ಹ ಳಿ.
ಬೊಮ್ಮ ಹನ್ನ ಹಲ್ಲಿ.
ಬೊ ಮ ನ ಹ ಳಿ, ಬೊಮ್ಮನ ಹಳ್ಳಿ.
ನ.
ಮ.
ಮಾಕೋತ್ವ ಮೋ.
ಮ.
ಮಾಗೆ ಮಾವತ್ತು ಮ.
ಗ.
ಗ.
ಮೊಮ್ಮಗ.
ಮೊ ಮ ಗ, ಮೊಮ್ಮಗ. ವೆರಿ ಗುಡ್.
ಕ.
ಕ.
ಸ್ಮ.
ಶಾಗೆ ಮಾವತ್ತು ಶ್ಮ.
ಲ.
ಲ.
ಕ ಕಸ್ಮಲ.
ಕ ಶ್ಮ ಲ, ಕಶ್ಮಲ. ಗುಡ್.
ಸ್ಮ.
ಸಾಗೆ ಮಾವತ್ತು ಸ್ಮ.
ರ.
ರ.
ನೆ.
ನೆ.
ಸ್ಮರಣೆ.
ಸ್ಮ ರ ಣೆ, ಸ್ಮರಣೆ. ರೈಟ್.
ಓ.
ರಸ್ವಸ್ವರ ಓ.
ಮ.
ಮಾಗೆ ಮಾವತ್ತು ಮ.
ತ.
ತ.
ಒಮ್ಮತ.
ಓ ಮ ತ, ಒಮ್ಮತ. ಗುಡ್.
ಸ.
ಸ.
ಮ.
ನಕಿಳಿನಾಗೆ ಮಾವತ್ತು ನ್ಮಾ.
ನ.
ನ.
ಸನ್ಮಾನ.
ಸ ನ್ಮಾನ, ಸನ್ಮಾನ. ನೋಡಿ, ಇಲ್ಲಿ ದೀರ್ಘ ಸ್ವರ ಇದೆ, ದೀರ್ಘವಾಗಿ ಉಚ್ಚಾರಣೆ ಮಾಡಿ. ದೀರ್ಘ ಸ್ವರ ಸೇರಿದ್ರೆ ಗುಣಿತಾಕ್ಷರ ಇದೆ, ದೀರ್ಘವಾಗಿ ಉಚ್ಚಾರಣೆ ಮಾಡಿ ಮಕ್ಕಳೇ.
ನೆ.
ನಕೇತ್ವನೆ.
ಮ.
ಮಾಗೆ ಮಾವತ್ತು ಮ.
The.
The.
ನೆಮ್ಮದಿ.
ನೆ ಮ ದಿ, ನೆಮ್ಮದಿ.
ಮ.
ಮಾಗೆ ತಗಟ್ಟು ಮ.
ಹ.
ಹಕಿಳಿ ಹ.
ಮ.
ತಾಗೆ ಮಾವತ್ತು ತ್ಮ.
ಮಹಾತ್ಮ.
ಮ ಹಾತ್ಮ, ಮಹಾತ್ಮ. Very good.
ಪ.
ಪಾಗೆ ತಲ್ಕಟ್ಟು ಪ.
ರ.
ರಾಗೆ ತಲ್ಕಟ್ಟು ರ.
ಮ.
ಮಕಿಳಿ ಮಾ.
ತ್ಮ.
ತಾಗೆ ಮಾವತ್ತು ತ್ಮ.
ಪರಮಾತ್ಮ.
ಆತ್ಮ.
ಪರಮಾತ್ಮ ಪರಮಾತ್ಮ. Very good.
ಹಿ.
ಅವರ್ಗೀಯ ವ್ಯಂಜನ ಹಾಗುಣಸು ಹಿ.
ಮು.
ಮೂಗೆ ಮಾವತ್ತು ಮು.
ಕ.
ಕ.
ಇಮ್ಮುಖ.
ಹಿ ಮು ಖ ಹಿಮ್ಮುಖ.
ಸು.
ಸಾಕುಂಬು ಸು.
ಸ್ಮಿ.
ಶೀಗೆ ಮಾವತ್ತು ಶ್ಮಿ.
ತ.
ತ.
ಸುಸ್ಮಿತ.
ಸು ಶ್ಮಿ ತ ಸುಷ್ಮಿತ.
ಸ.
ಶ.
ಮು.
ಣೂಗೆ ಮಾವತ್ತು ಣ್ಮು.
ಕ.
ಖ.
ಷಣ್ಮುಖ.
ಶ ಣ್ಮು ಖ ಷಣ್ಮುಖ.
ಗು.
ಗಕಂಬುಗು.
ಮ.
ಮಾಗೆ ಮಾವತ್ತು ಮ.
ಗುಮ್ಮ.
ಗು ಮ ಗುಮ್ಮ.
The.
ದಗುಣಸು ಧಿ.
ಮಿ.
ಮೀಗೆ ಮಾವತ್ತು ಮೀ.
ದಿಮ್ಮಿ.
The ಮಿ ದಿಮ್ಮಿ.
ಕೆ.
ಕಾಕೇತ್ವ ಕೆ.
ಮು.
ಮೂಗೆ ಮಾವತ್ತು ಮು.
ಕೆಮ್ಮು.
ಕೆ ಮು ಕೆಮ್ಮು.
ಜ.
ಜ.
ಮು.
ಮೂಗೆ ಮಾವತ್ತು ಮು.
ಜಮ್ಮು.
ಜ ಮು ಜಮ್ಮು.
ಹ.
ಅವರ್ಗೀಯ ವ್ಯಂಜನ ಹಾಗೆ ತಲಗಟ್ಟು ಹ.
ಹ ಮು.
ಮೂಗೆ ಮಾವತ್ತು ಮು.
ಹಮ್ಮು.
ಹ ಮು ಹಮ್ಮು.
ಹಿ.
ಅವರ್ಗೀಯ ವ್ಯಂಜನ ಹಾಗುಣಸು ಹಿ.
ಮ.
ಮಾಗೆ ಮಾವತ್ತು ಮ.
ಡಿ.
ಡಿ.
ಹಿಮ್ಮಡಿ.
ಹಿ ಮ ಡಿ ಹಿಮ್ಮಡಿ. ಗುಡ್.
ಹು.
ಅವರ್ಗೀಯ ವ್ಯಂಜನ ಹಾಕುಂಬು ಹು.
ಭ.
ಮಾಗೆ ಮಾವತ್ತು ಮ.
ಸು.
ಸೂಗೆ ಸಾವತ್ತು ಸು.
ಇಮ್ಮಸು.
ನೋಡಿ ಒಂದ್ಸಾರಿ.
ಹುಮ್ಮಸ್ಸು.
ಹಾ ಹು ಮ ಸು ಹುಮ್ಮಸ್ಸು.
ಹುಮ್ಮಸ್ಸು.
ನೋಡಿ, ಎರಡಕ್ಕೂ ಒತ್ತಕ್ಷರ ಇದೆ. ಎರಡನೇ ಅಕ್ಷರ ಮೂರನೇ ಅಕ್ಷರ ಎರಡಕ್ಕೂ ಒತ್ತಕ್ಷರ ಇದೆ. ಎರಡನ್ನೂ ಕೂಡ ಒತ್ತಿ ಉಚ್ಚಾರ ಮಾಡಿ. ಹುಮ್ಮಸ್ಸು. ಗುಡ್.
ಹೆ.
ಅವರ್ಗೀಯ ವ್ಯಂಜನ ಹಾಕೇತ್ವಾ ಹೇ.
ಮ.
ಮಾಗೆ ಮಾವತ್ತು ಮ.
ರ.
ರ.
ಹೆಮ್ಮರ.
ಹೇ ಮ ರ ಹೆಮ್ಮರ. ಗುಡ್.
ಸ.
ಸಾಗೆ ತಲಗಟ್ಟು ಸ.
ಭ.
ಮಾಗೆ ಮಾವತ್ತು ಮ.
ತಿ.
ತಿ.
ಸಮ್ಮತಿ.
ಸ ಮ ತಿ ಸಮ್ಮತಿ. ಗುಡ್.
ನ.
ನಾಗೆ ತಲಗಟ್ಟು ನ.
ಮ.
ಮಾಗೆ ಮಾವತ್ತು ಮ.
ನೆ.
ನೆ.
ನಮ್ಮನೆ.
ನ ಮ ನೆ ನಮ್ಮನೆ. ಗುಡ್.
ಹಿ.
ಅವರ್ಗೀಯ ವ್ಯಂಜನ ಹಾಗುಣಸು ಹಿ.
ಮು.
ಮು.
ಕ.
ಖ.
ಹಿಮ್ಮುಖ.
ಹಿ ಮು ಖ ಹಿಮ್ಮುಖ.
ಬ್ರ.
ಬಾಗೆ ರಾವತ್ ಭ್ರ.
ಮ.
ಹಾಗೆ ಮಾವತ್ತು ಮ.
ಬ್ರಹ್ಮ.
ಬ್ರ ಮ ಬ್ರಹ್ಮ.
ಲ.
ಗುಡ್. ಲ.
ಕ್ಷ್ಮಿ.
ಕಾಗುಣಸು ದೀರ್ಘ ಕೀಗೆ ಶಾವತ್ತಿದೆ ಮಾವತ್ತಿದೆ. ಕ್ಷ್ಮಿ ಕ್ಷ್ಮಿ.
ಕ್ಷ್ಮಿ.
ಲ.
ಲಕ್ಷ್ಮಿ.
ಕ್ಷ್ಮಿ ಲಕ್ಷ್ಮೀ.
ಮುಂದಿನ ಪದದ ಮೊದಲನೇ ಅಕ್ಷರ ಯಾವ ಅಕ್ಷರ ಇದು?
ಸ್ಮಿ.
ಸಿಗೆ ಸಗಣಸು ಸಿಗೆ ಮಾವತ್ತು ಸ್ಮಿ ತಕಿಳೀತಾ ಸ್ಮಿ ತಾ ಸ್ಮಿತಾ.
ತಾ. ಸ್ಮಿತಾ.
Very good.
A.
ಹ್ರಸ್ವ ಸ್ವರ ಎ ಮಕೇತ್ವ ಮೇಗೆ ಮಾವತ್ತು ಮೆ ಎ ಮೆ ಎಮ್ಮೆ.
ಮೆ. ಎಮ್ಮೆ.
ಗುಡ್.
ವಿ.
ವಾಗುಣಸು ವಿ ಸಾಗೆ ಮಾವತ್ತು ಸ್ಮ ಯ ವಿ ಸ್ಮ ಯ ವಿಸ್ಮಯ.
ಸ್ಮ. ಯ. ವಿಸ್ಮಯ. ಬಿ.
ಬಾಗುಣಸು ಬಿ ಮಾಗೆ ಮಾವತ್ತು ಮ ನೆ ಬಿ ಮ ನೆ ಬಿಂಹನೆ.
ಮ. ನೆ. ಭೀಮನೆ. ಗ್ರೀ.
ಗಾಗುಣಸು ಗೀ ಗಾಗುಣಸು ದೀರ್ಘ ಗೀಗೆ ರಾವತ್ತಿದೆ ಗ್ರೀ. ಎರಡನೇದು ಶಾಗೆ ಮಾವತ್ತು ಶ್ಮ ಗ್ರೀಷ್ಮ ಗ್ರೀಷ್ಮ.
ಸ್ಮ. ಗ್ರೀಷ್ಮ.
ನೋಡಿ, ದೀರ್ಘ ಸ್ವರ ಇರುವಂತಹ ಗುಣಿತಾಕ್ಷರ ಆಗಿದೆ, ಹಾಗಾಗಿ ದೀರ್ಘ ಉಚ್ಚಾರಣೆ ಮಾಡಿ. ಗ್ರೀಷ್ಮ ಗ್ರೀಷ್ಮ.
ಮ ಗ್ರೀಷ್ಮ.
ಹ್ಮ್ ಜೀನ ಇದು ಚಾಗುಣಸು ಚಿ ಮೂಗೆ ಮಾವತ್ತು ಮು ಚಿ ಮು ಚಿಮ್ಮು.
ಜಿ. ಚಿ. ಮು. ಚಿಮ್ಮು. ಕ.
ಕಕಿಳಿ ಕಾ ಡಕೇತ್ವಡೆ ಮಕೇತ್ವ ಮೇಗೆ ಮಾವತ್ತು ಮೆ ಕಾ ಡೆ ಮೆ ಕಾಡೆಮ್ಮೆ.
ಡೆ. ಮೆ. ಕಾಡೆಮ್ಮೆ.
ಗುಡ್.
ಮ.
ಮ ನಾಗೆ ತಲಗಟ್ಟು ನಾಗೆ ಮಾವತ್ತು ನ್ಮ ಥ ಮ ನ್ಮ ಥ ಮನ್ಮಥ.
ನಮ. ತ. ಮನ್ಮಥ. ಕು.
ಕಕುಂಬಳಿ ಕೂ ಶಕಿಳಿ ಶಾಗೆ ಮಾವತ್ತು ಶ್ಮ ಶ್ಮಾಗೆ ಅನುಸ್ವಾರ ಸೇರಿದೆ ಶ್ಮಾಂ ಡ
ಸ್ಮ. ಡ. ಸ್ಮಾಂ ಡ. ಕೂಷ್ಮಾಂಡ.
ಕು ಶ್ಮಾಂ ಡ ಕೂಷ್ಮಾಂಡ.
ಹೆ.
ಅವರ್ಗೀಯ ವ್ಯಂಜನ ಹಕೇತ್ವ ಹೇ ಮೇಗೆ ಮಾವತ್ತು ಮೆ ಹೆಮ್ಮೆ.
ಮೆ. ಹೆಮ್ಮೆ.
ಇದನ್ನೇ ಉಚ್ಚಾರ ಮಾಡ್ತೀರಿ?
ಎಮ್ಮೆ.
ಇದು ಎ ಅಷ್ಟೇ, ಇದು ಎಮ್ಮೆ, ಇದು ಹೆಮ್ಮೆ.
ಹೆಮ್ಮೆ. ಇ.
ಈ ಮಾಗೆ ಮಾವತ್ತು ಮ ಡಿ ಇ ಮ ಡಿ ಇಮ್ಮಡಿ.
ಮ. ಡಿ. ಇಮ್ಮಡಿ. ಕ.
ಕ ಮಾಗೆ ತಗಟ್ಟು ಮಾಗೆ ಮಾವತ್ತು ಮ ಟ ಕ ಮ ಟ ಕಮ್ಮಟ.
ಮ. ಟ. ಕಮ್ಮಟ. ನಿ.
ನಗುಣಸು ನಿ ಮಾಗೆ ಮಾವತ್ತು ಮ ದು ನಿ ಮ ದು ನಿಮ್ಮದು.
ಮ. ದು. ನಿಮ್ಮದು. ಕ.
ಕಾಗೆ ತಗಟ್ಟು ಕ
ಮ.
ಮಕಿಳಿ ಮಾಗೆ ಮಾವತ್ತು ಮ ರ
ರ. ಕಮ್ಮಾರ.
ಕ ಮ ರ ಕಮ್ಮಾರ.
ಚ ಮ
ಚ ಮಕಿಳಿ ಮಾಗೆ ಮಾವತ್ತು ಮ ರ ಚಂ ಮ ರ ಚಂಹಾರ.
ರ ಸಮ್ಮಾರ. ದು ಮ
ದಾಕುಂಬುದು ಮಕಿಳಿ ಮಾಗೆ ಮಾವತ್ತು ಮ ನ ದು ಮ ನ ದುಮ್ಮಾನ.
ನ ದುಮ್ಮಾನ. ದು ಮಿ
ದಕುಂಬುಧು ಮಗಸು ಮೀಗೆ ಮಾವತ್ತು ಮೀ ಕೀಗೆ ಕಾವತ್ತು ಖಿ
ಕಿ ದುಮ್ಮಿಕ್ಕಿ.
ಧು ಮಿ ಖಿ ಧುಮ್ಮಿ ಖಿ.
ನ
ನಾಗೆ ತಲಕಟ್ಟು ನಾ ಮಕುಂಬಳಿ ಮೂಗೆ ಮಾವತ್ತು ಮೂ ರು ನ ಮೂರು ನಮ್ಮೂರು.
ಮು ರು ನಮ್ಮೂರು. ನ ನೋ ಮೆ ನಾನೊಮ್ಮೆ.
ನಕಿಳಿನ ನಕೋತ್ವಾನೋ ಮೇಗೆ ಮಾವತ್ತು ಮೆ ನಾ ನೋ ಮೆ ನಾನೊಮ್ಮೆ. ಗುಡ್.
ಶ
ಸಾಗೆ ತಗಟ್ಟು ಸಾ ಮೀಗೆ ಮಾವತ್ತು ಮೀ ಲ ನ
ಮಿ ಲ ನ ಸಮ್ಮಿಲನ.
ಸ ಮಿ ಲ ನ ಸಮ್ಮಿಲನ. ಹೇಳಿ ಸಮ್ಮಿಲನ.
ಸಮ್ಮಿಲನ.
ಗುಡ್. ಮುಂದಿನ ಪದ ಮೊದಲನೇ ಅಕ್ಷರ ತ ವ ನೋಡಿ ರಾಗೆ ಮಾವತ್ತು ರ್ಮ ನೆ ತ ವ ರ್ಮ ರ್ಮ ನೆ ತವರ್ಮನೆ.
ತ ವ ಸ್ಮ ರಾಯಸ್ಮ ಮ ನೆ ತವರ್ಮನೆ. ವರ್ಮನೆ. ಮೇ
ಮಕೇತ್ವ ದೀರ್ಘ ಮೇ ಲಾಗೆ ಮಾವತ್ತು ಲ್ಮ ನೆ ಮೇ ಲ್ಮ ನೆ ಮೇಲ್ಮನೆ.
ಲ್ಮ ನೆ ಮೇಲ್ಮನೆ. ಸು ಕ್ಷ್ಮ
ಸೊಕಂಬಳಿ ಸೂ ಕಾಗೆ ಶಾವತ್ತು ಅದಕ್ಕೆ ಮಾವತ್ತು ಕ್ಷ್ಮ ಎಂತ ಹೇಳ್ಬೇಕಿದ್ನ?
ಮ ಕ್ಷ್ಮ ಕ್ಷ್ಮ ಸೂಕ್ಷ್ಮ.
ಕ್ಷ್ಮ ಸೂಕ್ಷ್ಮ ಸೂಕ್ಷ್ಮ. ಗುಡ್.
ಗ
ಗಾಗೆ ತಗಟ್ಟು ಗ ಮಾಗೆ ಮಾವತ್ತು ಮ ತೂಗೆ ತಾವತ್ತಿದೆ ಅಲ್ಲ ಥು
ಮ ತು ಗಮ್ಮತ್ತು.
ಗ ಮ ಥು ಗಮ್ಮತ್ತು.
ಚಿ ನ್ಮ ಯ ಸ್ಮಿನ್ ಚಿನ್ಮಯ.
ಚಾಗುಣ್ ಸೂಚಿ ನಾಗೆ ಮಾವತ್ತು ನ್ಮ ಯ ಚಿ ನ್ಮ ಯ ಚಿನ್ಮಯ.
ತಿ ಮ
ತಾಗುಣ್ ಸು ಥಿ ಮಾಗೆ ಮಾವತ್ತು ಮ ಕಾಗೆ ಕಾವತ್ತು ಖ ತಿ ಮ ಖ ತಿಮ್ಮಖ.
ಕ ತಿಮ್ಮಕ್ಕ. ಆ
ದೀರ್ಘ ಸ್ವರ ಆ ತಾಗೆ ಮಾವತ್ತು ತ್ಮ
ತ್ಮ ಆತ್ಮ.
ಆತ್ಮ ಆತ್ಮ.
ಮ
ಮಾಗೆ ತಲಕಟ್ಟು ಮ ಗಾಗೆ ತಲಕಟ್ಟು ಗ ದಕೋತ್ವ ದೋ ಮಕೇತ್ವ ಮೇಗೆ ಮಾವತ್ತು ಮೆ ಮ ಗ ದೊ ಮೆ ಮಗ ಧೊಮ್ಮೆ.
ಗ ದೊ ಮೆ ಮಗದೊಮ್ಮೆ. ಬಾ ಇಮು
ಮಕಿಳಿ ಬ ಯುಗೆ ಮಾವತ್ತು ಇಮು ಚೂಗೆ ಚಾವತ್ತು ಛು ಬಾ ಇಮ್ಮು ಛು ಬಾಯಿ ಮುಚ್ಚು.
ಚು ಬಾಯಿ ಮುಚ್ಚು. ಬ್ರ
ಬಾಗೆ ರಾವತ್ತು ಭ್ರ ಹಕಿಳಿ ಹಾಗೆ ಅನುಸ್ವಾರ ಇದೆ ಮಾವತ್ತಿದೆ.
ಮಾಂ ಮಾಂ
ಹಾ ಹಾಂ ಡ.
ಡ ಬ್ರಹ್ಮಾಂಡ.
ಬ್ರಹ್ಮಾಂಡ, ಬ್ರಹ್ಮಾಂಡ.